ಮಾರುಕಟ್ಟೆಯ ಸಮತೋಲನ ಹಿಂದಿನ ವಿಡಿಯೋದಲ್ಲಿ ನೋಡಿದೀವಿ. ಮಾರುಕಟ್ಟೆಗೆ ಸಮತೋಲನಕ್ಕೆ ಸಂಬಂಧಪಟ್ಟಂತೆ ನಿಮಗೆ 6 ಅಂಕದ ಒಂದು ಪ್ರಶ್ನೆ ಬರ್ತದ. ಅದು ಏನಾಗಿರ್ತದೆ ಅಂದ್ರೆ QD is equal to QS ಅಂದ್ರೆ ಬೇಡಿಕೆ ಮತ್ತು ಪೂರೈಕೆ ಸಮತೋಲನಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಾಬ್ಲಮ್ಸ್ಗಳನ್ನ ನಿಮಗೆ ಕೊಡ್ತಾರೆ. ಯಾವ ರೀತಿ ಪ್ರಶ್ನೆಗಳಿರ್ತಾವ ಅನ್ನೋದನ್ನ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಓಕೆ, ಸೊ ಇಲ್ಲಿ ನೋಡಿ, ಮಾರುಕಟ್ಟೆ ಸಮತೋಲನಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳು. ಓಕೆ, ಜೋಳದ ಮಾರುಕಟ್ಟೆ ಬೇಡಿಕೆ ಮತ್ತು ಮಾರುಕಟ್ಟೆಯ ಪೂರೈಕೆ ರೇಖೆಗಳನ್ನು ಕೆಳಗಿನಂತೆ ಕೊಡಲಾಗಿದೆ. ಸೊ ಮಾರುಕಟ್ಟೆ ಬೇಡಿಕೆ ಮತ್ತು ಮಾರುಕಟ್ಟೆ ಪೂರೈಕೆ ನಾವು ಹಿಂದಿನ ಕ್ಲಾಸಲ್ಲಿ ಕಲ್ತೀವಿ. ಓಕೆ, ಕೊಡಲಾಗಿದೆ. QD is equal to 200 minus P ಆದಾಗ QS is equal to 200 plus P. ಇಷ್ಟು ಅವ್ರು ಏನ್ ಮಾಡ್ತಾರೆ ಅಂದ್ರೆ ಇಕ್ವೇಶನ್ ಕೊಡ್ತಾರೆ. ಹಿಂಗಾದಾಗ ಅವ್ರು ಏನ್ ಕಂಡುಹಿಡಿ ಅಂತ ಹೇಳ್ತಾರೆ ಅಂದ್ರೆ ಆ ಪ್ರಶ್ನೆ ಹಿಂಗೆ ಬರ್ತದೆ. ಸರಕಿನ ಬೆಲೆ, ಸರಕಿನ ಸಮತೋಲನ ಬೆಲೆ. ಸಮತೋಲನ ಬೆಲೆ ಅಂದ್ರೆ ನಾನು ನಿಮಗೆ ಒಂದನೇ ವಿಡಿಯೋದಾಗ ಹೇಳಿದೆ ನೋಡ್ರಿ. So equilibrium price. Next, ಸಮತೋಲನ ಬೆಲೆಯಲ್ಲಿ ಬೇಡಿಕೆ ಮತ್ತು ಪೂರೈಕೆಗಳನ್ನ ಕಂಡುಹಿಡಿಬೇಕು, ಎಷ್ಟಾಗ್ತದೆ ಬೇಡಿಕೆ ಮತ್ತು ಪೂರೈಕೆ ಅಂತ ಹೇಳಿ. ನೆಕ್ಸ್ಟ್ ಮೂರನೇದು, ಸಮತೋಲನ ಬೆಲೆ ಹೆಚ್ಚಾದಾಗ ಬೇಡಿಕೆ ಮತ್ತು ಪೂರೈಕೆಯನ್ನ ಕಂಡುಹಿಡಿಯಿರಿ. ನೆಕ್ಸ್ಟ್, ಸಮತೋಲನ ಬೆಲೆ ಕಡಿಮೆ ಆದಾಗ ಬೇಡಿಕೆ ಮತ್ತು ಪೂರೈಕೆ ಕಂಡುಹಿಡಿಯಿರಿ ಅಂತೇಳಿ ಕೇಳ್ತಾರ. ಪೂರಾ ನೋಡ್ರಿ, ಭಾರಿ ಇಂಪಾರ್ಟೆಂಟ್ ಅದ. ಅಂಡ್ ಇಲ್ಲಿ ತಿಳಿತಪ್ಪ ಅಂದ್ರೆ ನೀವು ಬೇಕಾದ ಲೆಕ್ಕ ಕೊಟ್ಟರು ಮಾಡ್ಬೋದು. ಒಂದನ್ನ ಫಿಕ್ಸ್ ಆಗಿಬಿಡ್ರಿ ನೋಡ್ರಿ. ಫಸ್ಟ್ ಆಫ್ ಆಲ್ ಸೊ ಏನ್ ಕೊಟ್ಟಿದ್ದಾರೆ ಅಂದ್ರೆ ಎರಡು ಫಾರ್ಮುಲಾವನ್ನ ಕೊಟ್ಟಿದ್ದಾರೆ ಅವರು. ಏನಂದ್ರ QD is equal to, ನಾ ಇಲ್ಲಿ ಬರ್ಕೋತ ಹೋಗ್ತೀನಿ, ಆಲ್ರೆಡಿ ಇಲ್ಲಿ ಸೊಲ್ಯೂಷನ್ ಅದ, ಹೌದಾ? QD is equal to 200 minus P, 200 minus P. ಇನ್ನೊಂದು ಫಾರ್ಮುಲಾ ಅದ QS. QS is equal to ಏನದ ಅಂತ ಹೇಳಿ ಅಂದಾಗ formula 120 plus P, 120 plus P. You can take a screenshot also. So complete ಆದ ಬಳಿಕ ಇಷ್ಟ ಅದ. ನೀವು ಮ್ಯಾಥ್ಸ್ ಕಲ್ತಿದ್ರಪ್ಪ ಅಂದ್ರೆ SLC ಒಳಗೆ ಬೀಜಗಣಿತ ಅಂತೇಳಿ ಬರ್ತದೆ, ಅಲ್ಲಿ ಕಲ್ತಿದ್ರಪ್ಪ ಅಂದ್ರೆ ಈಸಿ ಆಗ್ತದೆ. ಕಲೀಲಿಕ್ಕಂದ್ರೆ ತಲೆ ಕೆಡಿಸ್ಕೋಬೇಡ್ರಿ, ನಾನು ಹೇಳಿಕೊಡ್ತೀನಿ. ಈಗ ಮೊದಲು ಏನ್ ಮಾಡೋಣ ಅಂದ್ರೆ QD ಮತ್ತು QS ಅನ್ನ ಸಪ್ರೇಟ್ ತಗೊಂಡ್ಬಿಡೋಣ, ಹೌದಾ? QD is equal to QS ಅನ್ನ ಸಪ್ರೇಟ್ ತಗೊಂಡಿವೆ. ಇನ್ನು ಉಳಿತೇನು 200 ಮೈನಸ್ P ರೀ. ಏನ್ ಕಂಡುಹಿಡಿಬೇಕಾದ ನಾವು? ಸಮತೋಲನ ಬೆಲೆಯನ್ನ ಕಂಡುಹಿಡಿಬೇಕಾದ. ಬೆಲೆಯನ್ನ ಕಂಡುಹಿಡಿಬೇಕಂದ್ರೆ ಹೆಂಗ? ಸೊ QD S QS ಹೊರ ತಗೊಂಡಿವಿ. 200 minus P is equal to next ಏನು ಉಳಿತು? 120 ಪ್ಲಸ್ P ಉಳಿತು. ಈಗ ಏನ್ ಮಾಡೋದು? ಜಾತಿಗಳನ್ನ ಬದಲು ಮಾಡಿಬಿಡುದು. ಹೆಂಗಂದ್ರ ಅಲ್ಫಾಬೆಟ್ ಜಾತಿ ಒಂದು ಕಡೆಗೆ, ನಂಬರ್ಸ್ಗಳು ಒಂದು ಕಡೆಗೆ, ನಂಬರ್ಸ್ಗಳು ಒಂದು ಕಡೆಗೆ, ಅಲ್ಫಾಬೆಟ್ ಒಂದು ಕಡೆಗೆ ಮಾಡಿಬಿಡೋಣ. ಓಕೆ, ಮೊದಲು ಏನ್ ಮಾಡ್ಕೊಳ್ಳೋಣ? 200 ಬರ್ಕೊಳ್ಳೋಣ್ರಿ. ಬರ್ಕೊಂಡು ಈ ನಂಬರ್ ಏನದ ಆಚೆ ಕಡೆ 120 ಅದ. 120 ಏನದ? ಪ್ಲಸ್ ಅದ, ಹೌದಾ? ಇಲ್ಲಿ ಏನೂ ಇಲ್ಲ ಅಂದ್ರೆ ಏನಿರ್ತದ? ಪ್ಲಸ್ ಇರ್ತದ. ಈಚೆ ಕಡೆ ಬರಾಗ ಏನಾಗ್ತದೆ ರೀ? ಪ್ಲಸ್ ಇದು ಮೈನಸ್ ಆಗ್ತದೆ. ಹಾಗಾಗಿ 120 is equal to next ಇಲ್ಲಿ ಏನದ? ಇಲ್ಲಿ ಮೈನಸ್ ಚಿಹ್ನೆಯನ್ನ ಹೊಂದ್ಯದ ಯಾವುದು? ಪಿ. ಈಚೆ ಕಡೆ ಹೋಗಾಗ ಏನಾಗ್ತದ? ಪ್ಲಸ್ ಆಗಿ ಹೋಗ್ತದೆ. ಹಂಗಾಗಿ ಪಿ ಪ್ಲಸ್ ಪಿ. ಕ್ಲಿಯರಾ? ಓಕೆ, ನೆಕ್ಸ್ಟ್ 200 ನಲ್ಲಿ 120ಯನ್ನು ಮೈನಸ್ ಮಾಡಿದಾಗ ಎಷ್ಟು ಬರ್ತದ ಅಂತೇಳಿ ಅಂದಾಗ 80. You will get 80.
ನೆಕ್ಸ್ಟ್ ಪಿ ಮತ್ತು ಪಿಗಳು ಎರಡು, ಒಂದು ಪಿ ಎರಡು ಪಿ, ಎರಡು ಕೂಡಿಸಿದಾಗ ಏನಾಗ್ತದೆ? ಎರಡು ಪಿ, ಇದು ಒಂದು ಇದು ಎರಡು, ಹಂಗಾಗಿ 2 ಪಿ. ಸೊ ಹಂಗಾಗಿ ನಾವು ಲಾಸ್ಟಿಗೆ ಏನು ತಗೋತೀವಿ ಅಂದ್ರೆ P is equal to, so ಈಚೆ ಕಡೆ ಇರುವಂಥದ್ದು ಮ್ಯಾಗ 80 ಡಿವೈಡೆಡ್ ಬೈ 2, ಹಂಗಾಗಿ P is equal to so ಏನು ಬರ್ತದೆ ಅಂತ ಹೇಳಿ ಅಂದಾಗ 40. ಸೊ ನಿಮಗೆ ಗೊತ್ತಾಗ್ಲಿಕ್ಕೆ ಫಸ್ಟ್ ಹಿಡಿದು ನೋಡ್ರಿ, ಭಾಳ ಸಿಂಪಲ್ ಅದ. ಸಮತೋಲನ ಬೆಲೆ ಒಂದು ಕೇಸ್ ಮುಗೀತು. ಏನು ಸಮತೋಲನ ಬೆಲೆಯನ್ನ ಕಂಡುಹಿಡಿದೆ. ಸಮತೋಲನ ಬೆಲೆ ಎಷ್ಟು? 40. ನೆಕ್ಸ್ಟ್ ಎರಡನೇದೇನು ಹೇಳ್ಯಾರ ನೋಡ್ರಿ, ಸಮತೋಲನ ಬೆಲೆಯಲ್ಲಿ ಬೇಡಿಕೆ ಮತ್ತು ಪೂರೈಕೆಗಳು ಎಷ್ಟಿರ್ತಾವ ಕಂಡುಹಿಡ್ರಿ ಅಂತ ಹೇಳಿ ಹೇಳ್ಯಾರ. ನೆಕ್ಸ್ಟ್ ಬಿ ಬರ್ಕೊಳ್ಳೋದು, ಸಮತೋಲನ ಬೆಲೆಯಲ್ಲಿ ಬೇಡಿಕೆ ಮತ್ತು ಪೂರೈಕೆಯನ್ನ ಕಂಡುಹಿಡಿಯಿರಿ ಅಂತ ಹೇಳಿ ಅಂದಾರ. ನಮಗೆ ಪಿ ಸಿಕ್ಕದ, ಏನು ಪಿ ಅಂದ್ರೆ ಎಷ್ಟು ಸಿಕ್ಕದ ನಮ್ಗೆ? ಆಲ್ರೆಡಿ 40 ಸಿಕ್ಕದ. ಫಾರ್ಮುಲಾ ಏನದ? QD is equal to 200 minus P. Next QS is equal to 200 plus P. ಇಷ್ಟದ ನಮಗೆ ಬೆಲೆ ಆಲ್ರೆಡಿ 40 ಸಿಕ್ಕದ. ಈ 40 ಸಿಕ್ಕದಲ್ಲ, ಪ್ರಶ್ನೆ ಏನದಂದ್ರ ಸಮತೋಲನ ಬೆಲೆಯಲ್ಲಿ ಬೇಡಿಕೆ ಮತ್ತು ಪೂರೈಕೆಗಳು ಎಷ್ಟು ಇರ್ತಾವ ನೀವು ಕಂಡುಹಿಡ್ರಿ ಅಂತ ಹೇಳಿ ಹೇಳ್ತಾರ. ಕಂಡುಹಿಡಿ ಇಲ್ಲಿ ಏನೂ ಇಲ್ಲ, ಕಂಡುಹಿಡಿದಂದಾಗ ಎಲ್ಲಿ ಪಿ ಅದಲ್ಲ ಅಲ್ಲಿ 40 ಹಾಕೋದು, ಉಳಿದಿದೆಲ್ಲ ಸೇಮ್, ಹೌದಾ? ಸಪ್ರೇಟ್ ಸಪ್ರೇಟ್ ಮಾಡ್ಬೇಕ್ರಿ ಎರಡು, ನೆನಪಿರಲಿ. ಫಸ್ಟ್ ನಾವು ಕ್ಯೂ ಡಿ ಯೂಸ್ ಮಾಡೋಣ. QD is equal to 200 minus P. P ಅಂದ್ರೆ ಎಷ್ಟು ನಿಮಗೆ ಆಲ್ರೆಡಿ ಗೊತ್ತು. ಪಿ ಅಂದ್ರೆ ಎಷ್ಟು ರೀ? 40, ಸಿಂಪಲ್ 40. ಸೊ ಬಂದೆಷ್ಟು? 160. ಕ್ಲಿಯರ್. ನೆಕ್ಸ್ಟ್ ಇದು ಬೇಡಿಕೆ ಕಂಡುಹಿಡಿದೀವಿ ಮಾರುಕಟ್ಟೆಯಲ್ಲಿ, ಹೌದಾ? Next QS is equal to 200 plus, ಹೌದಾ, 200 ಪ್ಲಸ್ ಪಿ ಅಲ್ಲ, ಇದು 120 ಪ್ಲಸ್ ಪಿ ಅದಲ್ಲ, ಸಾರಿ, ಇದು ಎಷ್ಟು ಅದ ಅಂದ್ರೆ 200 ಇಲ್ಲಿದೆ. ಎರಡನೇದು ಎಷ್ಟದ? 120 ಪ್ಲಸ್ ಪಿ ಅದ. ಹಾಗಾಗಿ 120 120 ತಗೋತೀವಿ, 120 120 ಪ್ಲಸ್ ಪಿ ಎಷ್ಟದ? 40 ಅದ. ಸೊ 40 ಬರ್ಕೊಳ್ರಿ, ಎರಡನ್ನ ಕೂಡಿಸಿದಾಗ ಎಷ್ಟು? 160. ಹಂಗಾಗಿ ನಮಗೇನು ಬರ್ತಂದ್ರೆ QD is equal to QS. ಮಾರುಕಟ್ಟೆ ಸಮತೋಲನ ಬೆಲೆ 40 ಇದ್ದಾಗ ಬೇಡಿಕೆ ಮತ್ತು ಪೂರೈಕೆಯ ಪ್ರಮಾಣ 160 ಸಮವಾಗಿದೆ ಅಂತೇಳಿ ನೋಡ್ತೀವಿ. ನೆಕ್ಸ್ಟ್ ಮುಂದೆ ಹೋಗೋಣ. ಸಮತೋಲನ ಬೆಲೆ ಹೆಚ್ಚಾದಾಗ ನೋಡ್ರಿ, ಸಮತೋಲನ ಬೆಲೆ ಎಷ್ಟದ? ಪಿ ಎಷ್ಟದ? 40 ಅದ. ಅವ್ರೇನ್ ಹೇಳ್ತಾರಂದ್ರ ಸಮತೋಲನ ಬೆಲೆ ಹೆಚ್ಚಾದಾಗ ಹೆಂಗಿರ್ತದ? ಸಮತೋಲನ ಬೆಲೆ ಹೆಚ್ಚಾದಾಗ ಅಂದ್ರೆ 40ಕ್ಕಿಂತ ಹೆಚ್ಚಿಗೆ ನೀವು 50 ತಗೋಬಹುದು ಅಥವಾ 45 ತಗೋಬಹುದು. ಏನ್ ತಗೊಂಡ್ರು ಕರೆಕ್ಟೇ. ನಾನು 45 ತಗೋತಾ ಇದ್ದೀನಿ. ಓಕೆ, ಸೊ 45 ಸಮತೋಲನ ಬೆಲೆ ಹೆಚ್ಚಾದಾಗ ಬೇಡಿಕೆ ಮತ್ತು ಪೂರೈಕೆ ಕಂಡುಹಿಡಿಯೋದು. ಸೇಮ್ ಫಾರ್ಮುಲಾ ಅದೇ, ಹೊಳೆಕೊಳ್ಳೋನು. ಏನು? QD is equal to 200 minus P, ಈಚೆಗಡೆ QS is equal to 120, ಅಥವಾ QS is equal to 120 plus P. Already ನಮಗೆ ಇಕ್ವೇಶನ್ ಅದಾವ, ಹೌದಾ? ಹಂಗಾಗಿ ಈಗ ನಾವು ಪಿ ಅನ್ನ ಎಷ್ಟು ಅಸಂಪ್ಷನ್ ಮಾಡಬೇಕು? 45, ಸಿಂಪಲ್ ಹಾಕೋತ ಹೋಗ್ಬಿಡೋದು, ಹೌದಾ? QD is equal to 200 minus 45 is equal to 155.
Next QS is equal to 120 plus P. P ಅಂದ್ರೆ ಎಷ್ಟು? 45, ಹೌದಾ? 45 ಕೂಡಿಸಿದಾಗ, ಎರಡು ಕೂಡಿಸಿದಾಗ 165. ಹಾಗಾಗಿ ಬೇಡಿಕೆ QD is not equal to, equal ಆಗ್ಯಾವೇನ? ಇದು 155 ಅದ, ಇದು ಏನದಂದ್ರ 165 ಅವ, ಎರಡು ಈಕ್ವಲ್ ಇಲ್ಲ. ಹಾಗಾಗಿ QD is not equal to QS. QD is not equal to QS. ಯಾಕಪ್ಪ ಅಂದ್ರೆ ಸಮತೋಲನ ಬೆಲೆ ಅಲ್ಲಿದು. ಹಾಗಾಗಿ ಏನಾಗ್ತಂದ್ರ ಬೇಡಿಕೆ ಮತ್ತು ಪೂರೈಕೆಗಳು ಸಮತೋಲನದಲ್ಲಿರುವುದಿಲ್ಲ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಇದು ನೆಕ್ಸ್ಟ್ ಈಗ ಹೆಚ್ಚಾಗಿದ್ದು ನೋಡಿದ್ವಿ. ಪಿ ಏನಾಗಿತ್ತು? ಮೊದಲು ಪಿ 40ಆಗಿತ್ತು, ಹೌದಾ? ಸಮತೋಲನ ಬೆಲೆ ಮೊದಲು ಏನ್ ಅದಾದ್ರೊಳಗೆ ಏನ್ ಕಂಡಿವಿ? ಪಿ 45 ಅದ ಕಂಡಿಡ್ತೀವಿ. ನೆಕ್ಸ್ಟ್ ಇಲ್ಲಿ ಏನ್ ಹೇಳ್ತಾರಂದ್ರ ಸಮತೋಲನ ಬೆಲೆ ಕಡಿಮೆಯಾದಾಗ, ಅಂದ್ರೆ 40ಕ್ಕಿಂತ ಕಡಿಮೆಯಾದಾಗ ನೀವು 25 ತಗೋಬೋದು, 30 ತಗೋಬೋದು, ಹೌದಾ? 35 ತಗೋಬೋದು, ಎಷ್ಟು ಬೇಕಾದಷ್ಟು ತಗೋಬೋದು. ನಾನು ಇಲ್ಲಿ 25 ತಗೋತೀನಿ ನಿಮ್ಮ ಅನುಕೂಲಕ್ಕೆ ಅಂತೇಳಿ 25. ನಿಮಗೆ 30 ತೊಗೊಂಡು ಬಿಡಿಸಿ ನೋಡುತ್ತ ಅಂತ ತೋರಿಸ್ತೀನಿ, ತಲೆ ಕೆಡಿಸ್ಕೊಬೇಡ್ರೆ, ಸಮ ಆಗೋದಿಲ್ಲ, ಹೌದಾ? QD is equal to formula 200 plus P. Next QS is equal to 120 minus P. ಇಲ್ಲಿ ಏನು ಹಾಕ್ಬೇಕು? ಬರೀ 25 ಹಾಕೋತ ಹೋಗ್ಬೇಕು. ಹಾಗಾಗಿ 200 plus 25 is equal to 200 plus 25, ಹೌದಾ? ಸೊ ಫಾರ್ಮುಲಾ ತಪ್ಪು ಬರ್ಕೊಂಡಿವೇನ? ಇಲ್ಲಿ 200 ಮೈನಸ್ ಪಿ ಅದ, ಹೌದೇ? ನೋಡಿ, ಒನ್ ಸೆಕೆಂಡ್. ಫಾರ್ಮುಲಾ ಅಂದ್ರೆ 200 ಮೈನಸ್ ಪಿ ಅದಲ್ಲ, ಇದನ್ನು ಬರ್ಕೋಬೇಕು. 200 ಮೈನಸ್ ಪಿ, ಹೌದಾ? 200, sorry, QD is equal to 200 minus P, QS is equal to 120 plus P ಅದ ಪಿ. ಹಾಗಾಗಿ QD is equal to 200 minus P ಅಂದಾಗ 25, ಹಾಗಾಗಿ 175. Next QS is equal to 120 plus P ಅಂತೇಳಿ ಅಂದಾಗ ಪಿ ಮೀನ್ಸ್ 25, ಹಾಗಾಗಿ 145. ಇದನ್ನ ನಾನು ಇನ್ನೊಂದು ರೀತಿಯಾಗಿ ಹೇಳ್ಬೋದು ಅಲ್ರಿ ಸರ್, ನಾವು 25 ಬರ್ಕೋಬೇಕು, ನಾವು 30 ಬರ್ಕೋತೀವಿ ಈಸಿಗೆ. ಓಕೆ, ಸೊ ಅಸೂಮ್ ಮಾಡ್ಕೊಟ್ರಿ. ಬೆಲೆಯು 30 ಆದಾಗ simple, QD is equal to 200 minus P. Okay, so 200 minus 30 ಅಂತೇಳಿ ಅಂದಾಗ ನಮಗೆ ಎಷ್ಟಾಗ್ತದೆ? So 170. Next QS is equal to 120 plus P. So ಇಲ್ಲಿ 120 ಪ್ಲಸ್ ಪಿ ಅಂದಾಗ 120, 120 ಪ್ಲಸ್ ಪಿ ಅಂತೇಳಿ ಅಂದಾಗ 30, ಹಾಗಾಗಿ ಎಷ್ಟು ಬರ್ತದೆ? ಸೊ 150. ಆದ್ದರಿಂದ QD is not equal to QS. ಹಾಗಾಗಿ ಸಮತೋಲನ ಬೆಲೆ ಕಡಿಮೆ ಆದರೂ ಈಕ್ವಲ್ ಆಗುವುದಿಲ್ಲ, ಸಮತೋಲನ ಬೆಲೆ ಹೆಚ್ಚಾದರೂ ಈಕ್ವಲ್ ಆಗುವುದಿಲ್ಲ ಅಂತೇಳಿ ನಾವು ನೋಡ್ತೀವಿ. ಕೊನೆಯಲ್ಲಿ ಬರೆಯುವಾಗ ಸಮತೋಲನ ಬೆಲೆ ಕಂಡುಹಿಡಿದಿದ್ದು ಸಮತೋಲನ ಬೆಲೆ. ಸೊ ಒಂದನೇ ಕ್ವಶನ್ ಬರ್ಕೊಂಡು 40 ಬರೀಬೇಕು. ಸಮತೋಲನ ಬೇಡಿಕೆ ಮತ್ತು ಪೂರೈಕೆ ಪ್ರಮಾಣ, ಸಮತೋಲನ ಬೇಡಿಕೆ 160 ಇತ್ತು, ಸಮತೋಲನ ಪೂರೈಕೆ 160. ಆದ್ದರಿಂದ QD is equal to QS ಅಂತೇಳಿ ಇಲ್ಲಿ ಬರ್ಕೋಬೇಕು. ನೆಕ್ಸ್ಟ್ ಸಿ, ಸಮತೋಲನ ಬೆಲೆಯು, ಹೌದಾ, ಸಮತೋಲನ ಬೆಲೆ ಹೆಚ್ಚಾದಾಗ ಬೇಡಿಕೆ ಮತ್ತು ಪೂರೈಕೆ ಕಂಡುಹಿಡಿರಿ, ಮೂರನೇ ಕ್ವಶನ್. ಹಾಗಾಗಿ ಸಮತೋಲನ ಬೆಲೆ ಹೆಚ್ಚಾದಾಗ ಸಮತೋಲನ ಬೇಡಿಕೆ ಎಷ್ಟಿತ್ತು? 155 ಇತ್ತು. ಹಾಗಾಗಿ QD is equal to 155. Next ಅವಾಗ QS ಎಷ್ಟಾಗಿದೆ? 165. ಆದ್ದರಿಂದ QD is not equal to QS ಅಂತೇಳಿ ಹಾಕ್ಬೇಕು. ನೆಕ್ಸ್ಟ್ ಪಿ ಸಮತೋಲನ ಬೆಲೆ ಏನಾಗ್ತದಪ್ಪ ಅಂದ್ರೆ ಕಡಿಮೆ ಆದಾಗ, ಸಮತೋಲನ ಬೆಲೆ ಕಡಿಮೆ ಆದಾಗ ಅಥವಾ ಹೆಚ್ಚಾದಾಗ ಅಂತ ಹೇಳಿ ಬಂದಾಗ ಅದನ್ನೇ ನಾವೇನ್ ಮಾಡ್ಬೇಕಂದ್ರೆ ಇಲ್ಲಿ ಕೂಡ ಸಮತೋಲನ ಬೇಡಿಕೆ ಎಷ್ಟದ, ಪೂರೈಕೆ ಎಷ್ಟದ ಹಾಕೊಂಡು ನೀವು ಕನ್ಕ್ಲೂಡ್ ಮಾಡ್ರಿ. ಸೊ ಈ ರೀತಿಯಾಗಿ ನಮಗೆ ಈ ಪ್ರಾಬ್ಲಮ್ ಅನ್ನ ಬರ್ತದೆ. ನಿಮ್ಗೊಂದು ಪ್ರಾಬ್ಲಮ್ ಅನ್ನ ಕೊಡ್ತೀನಿ ನೋಡಿ, ಇಲ್ಲೇ ಕ್ರಿಯೇಟ್ ಮಾಡಿ ಕೊಡ್ತೀನಿ. ಏನು ಅಂತ ಹೇಳಿದಾಗ ನೀವು ಮಾಡ್ಕೊಳ್ರಿ. ಸೊ ಕ್ವಶನ್ ನಂಬರ್ 2. ಸೊ ಮಾರುಕಟ್ಟೆ ಸಮತೋಲನಕ್ಕೆ ಸಂಬಂಧಿಸಿದ ಸಮಸ್ಯೆಗಳಲ್ಲಿ ಜೋಳದ ಬೆಲೆ ನೀವು ರಾಗಿ ಅನ್ಕೊಳ್ರಿ. ರಾಗಿಯ ಮಾರುಕಟ್ಟೆ ಬೇಡಿಕೆ ಮತ್ತು ಪೂರೈಕೆ ಪ್ರಮಾಣಗಳನ್ನ ಕೆಳಗಿನಂತೆ ಕೊಡಲಾಗಿದೆ. ಎಲ್ಲ ಸೇಮ್ ಕ್ವಶನ್, ಹೌದಾ? ಇಕ್ವೇಶನ್ ಅಷ್ಟೇ ಚೇಂಜ್ ಮಾಡ್ತೀನಿ. QD is equal to so 200 ಅದಲ್ಲ, 400 minus P. Next QS is equal to 120 ಅದ, ಹಂಗಾಗಿ ಇದನ್ನ ಏನು ಮಾಡೋಣ, 240 ಮಾಡೋಣ, 240 ಪ್ಲಸ್ ಪಿ. ಸೊ ಇದನ್ನ ಇಕ್ವೇಶನ್ ಅನ್ಕೊಂಡು ಇಷ್ಟನ್ನ ನೀವು ಕಂಡುಹಿಡೀರಿ, 100% ಬರ್ತದೆ. ಸೊ ಬರ್ಲಿಕ್ಕಪ್ಪ ಅಂದ್ರೆ ನೀವು ಇನ್ನೊಂದು ಸಲ ವಿಡಿಯೋವನ್ನು ನೋಡ್ರಿ, 100% ಬರ್ತದೆ ಅಂತೇಳಿ ಹೇಳ್ತಾ ಈ ಮಾರುಕಟ್ಟೆ ಸಮತೋಲನೆಗೆ ಸಂಬಂಧಪಟ್ಟಂತಹ ಸಮಸ್ಯೆಯನ್ನು ನಾನು ಏನು ಮಾಡ್ತಾ ಇದ್ದೀನಿ ಅಂದ್ರೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Okay, thank you so much. Jai Hind.